ಶಾಸಕ ಬಿಪಿ ಹರೀಶ್ ಎಷ್ಟು ಜನ ಹಿಂದೂಗಳಿಗೆ ಉದ್ಯೋಗ ನೀಡಿದ್ದಾರೆ ಎಂದು ಜಿಲ್ಲಾ congress ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಶೆಟ್ಟಿ ಶಾಸಕ ಬಿಪಿ ಹರೀಶ್ಗೆ ಪ್ರಶ್ನೆ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಚಿವ SSMallikarjun ಅವರ ಬಗ್ಗೆ ಮಾತನಾಡಲು ಶಾಸಕ ಬಿಪಿ ಹರೀಶ್ ಅವರಿಗೆ ಯೋಗ್ಯತೆ ಇಲ್ಲ. ಸಚಿವರ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆ ನೀಡುತ್ತಾ ದೊಡ್ಡವರ ಮೇಲೆ ಆರೋಪ ಮಾಡಿದರೆ ನಾನೂ ದೊಡ್ಡವನಾಗುತ್ತೇನೆಂಬ ಭ್ರಮೆಯಲ್ಲಿದ್ದಾರೆ ಎಂದರು. ಮಲ್ಲಿಕಾರ್ಜುನ್ ಸಾವಿರಾರು ಹಿಂದೂಗಳಿಗೆ ಉದ್ಯೋಗ ನೀಡಿದ್ದಾರೆ, ದೇವಸ್ಥಾನಗಳಿಗೆ ಹಣಕಾಸಿನ ನೆರವು ನೀಡಿದ್ದು ಇದು ಬಿಪಿ ಹರೀಶ್ ಅವರಿಗೆ ಗೊತ್ತಿಲ್ಲವೇ? ಗೊತ್ತಿದ್ದು ಅವರ ಬಗ್ಗೆ ಮಾತನಾಡುತ್ತಾರೆ ಎಂದರೆ ಹರೀಶ್ ಅವರಿಗೆ ಮತಿಭ್ರಮಣೆಯಾಗಿರಬೇಕೆಂದರು. ಈ ಹಿಂದೆ Davanagere ಯಲ್ಲಿ ಕೋಮು ಸಾಮರಸ್ಯವನ್ನು ಕದಡಿದ ವೇಳೆ ಮೃತರಾದ ಎಲ್ಲ ಕುಟುಂಬಗಳಿಗೆ ಮಲ್ಲಿಕಾರ್ಜುನ್ ಅವರು ವೈಯಕ್ತಿಕವಾಗಿ ಸಹಾಯ ಮಾಡಿದ್ದರು. ಅಂದು ಬಿಪಿ ಹರೀಶ್ ಅವರು ಎಲ್ಲಿ ಹೋಗಿದ್ದರು ಎಂದರು. ಶಾಮನೂರು ಕುಟುಂಬ ಎಂದೂ ಸಹ ಯಾವುದೇ ಜಾತಿ ಧರ್ಮವನ್ನು ಎತ್ತಿಕಟ್ಟುವ ಕೆಲಸ ಮಾಡಿಲ್ಲ. ಅಂತಹವರ ಬಗ್ಗೆ ಮಾತನಾಡುವಾಗ bjp ಮುಖಂಡರು ಎಚ್ಚರಿಕೆ ವಹಿಸಲಿ, ಇಲ್ಲದಿದ್ದರೆ ಬಿಜೆಪಿಯವರಿಗೆ davanagere ಜನತೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು.
ಒಂದು ಸುಭಾಷಿತ ಹೇಳಿದ್ದೆ ಮೊನ್ನೆ ನಾನು, ನಾಯಿಗಳು ಬೊಗಳ್ತಿದ್ರೆ ಹಗಲೆಲ್ಲ ಕಲ್ಲೊಡಿತ ಕೂತ್ಕೊಂಡ್ರೆ ನಮ್ಮ ಅಭಿವೃದ್ಧಿ ಹಿನ್ನಡೆ ಆಗಿದ್ರೆ ಅದೇ ಕೆಲಸ ಮಾಡ್ಕೊಂಡಿರಕ್ಕಾಗಲ್ಲ ಅಂತ. ಆದ್ರೂ ಇವನು BP ಅಂತ BP ಹಾಗೂ ಬಾಯಿ BP Harish ಬಗ್ಗೆ ಅವ್ರ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳಿದ್ದಾರೆ. ಏನಂತ, ಅವನು BP ಅವನಿಗೆ, ಅವನ ಅಧ್ಯಕ್ಷ ಅವನ ಬಗ್ಗೆ ಮಾತಾಡ್ಯಾರ. ಅವನು ಮೊನ್ನೆ ಮೆರವಣಿಗೆಯಲ್ಲಿ ಸ್ವಲ್ಪ ಹಗುರವಾಗಿ ಮಾತಾಡಿದಾನೆ. ಅವನು ಏನ್ ಕೆಲಸ ಮಾಡಿದ್ದಾನೆ, ಸತೀಶ್ ಪೂಜಾರಿ ಬಗ್ಗೆ ಭಾರಿ ಸಿಂಪತಿ ವ್ಯಕ್ತಪಡಿಸಿದ್ದಾನೆ. ಇವತ್ತು Davanagere ಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಲ್ಲಿಕಾರ್ಜುನ ಅವರು ಸಾವಿರಾರು ಜನ ಹಿಂದೂಗಳಿಗೆ ಕೆಲಸ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ನೂರಾರು ದೇವಸ್ಥಾನಗಳು ಮಾಡಿದ್ದಾರೆ. ಇಂಡಸ್ಟ್ರಿಗಳು ಹೊರಹೊರ ದೇಶಕ್ಕೆ ಹೋಗಿ ಇಂಡಸ್ಟ್ರಿಗಳನ್ನ ಹೊಸ ಹೊಸ ತಿಳ್ಕೊಂಬಂದು ಯುವಕರಿಗೆ ಪ್ರೋತ್ಸಾಹ ಮಾಡಿದ್ದಾರೆ. ಕೆಲವರು ಲೋನ್ ಕೊಡ್ಸಿದ್ದಾರೆ, ಕೆಲವರು ತಾವೇ ಕೆಲಸಕ್ಕೆ ಸೇರ್ಸ್ಕೊಂಡಿದ್ದಾರೆ. ಅಂತರ್ ಬಗ್ಗೆ ಇವನು ಹರೀಶ್ ಮಾತಾಡೋದು ಇದನ್ನ ಖಂಡನೆ. ಇವತ್ತು Davanagere ಯಲ್ಲಿ ಅವಾಗ 92ರಲ್ಲಿ ಗಲಾಟೆ ಎಬ್ಸಿ ಊರೆಲ್ಲ ಹಾಳಾಗಿ ವ್ಯಾಪಾರಗಳೆಲ್ಲ ದುರ್ಗ ರಾಣೆಬೆನ್ನೂರ್ಗೆ ಹೋಗಿತ್ತು. ಅಂತ ಟೈಮ್ನಲ್ಲಿ ಕೂಡ ಕಲ್ಲೇಶ್ವರ ಮಿಲ್ನಲ್ಲಿ ಪೊಲೀಸರಿಗೆ ಹಾಗೂ ಆ ಸುತ್ತಮುತ್ತ ಏರಿಯಾದವರಿಗೆಲ್ಲ ಬಡ ಕಿಟ್ಗಳನ್ನು ಕೊಟ್ಟಿರೋದು ಅದು ಅಲ್ಲಿ ಯಶವಂತರಾವ್ಗೂ ಗೊತ್ತು. ಅವ್ರದಾದ್ಮೇಲೆ ಹಿಂದೂಗಳಿಗೆ ಏನು ಪ್ರಾಬ್ಲಮ್ ಅಂತ ಅವಾಗ ಏನು ಸೈಡ್ ನಮ್ಮ ShamanurShivashankarappa ಫ್ಯಾಮಿಲಿಂದ ಕಿಟ್ಗಳು ಕೊಡೋದ್ರ ಜೊತೆಗೆ ಸೈಟ್ಗಳನ್ನು ಕೊಟ್ರು. ಅವಾಗ ಇವ್ರು ಏನು ಮಾಡಿಲ್ಲ. ಇವರೆಲ್ಲ ಎಲ್ಲರನ್ನು ಏನ್ ಮಾಡ್ತಾರೆ, ಒಂದೊಂದು ಜಾತಿ ಧರ್ಮ ಎತ್ಕಟ್ಟೋದು, ಗಲಾಟೆ ಎಬ್ಸೋದು, ಊರ ಅಭಿವೃದ್ಧಿ ಆಗ್ತದೆ ಹಾಳು ಮಾಡೋದು. ಅದ್ರ ಮೂಲಕವಾಗಿ ಆ ಯಾವ್ದೋ ಬಡ OBC ಮಕ್ಕಳು, ಬಡ ಮಕ್ಕಳನ್ನ ಇವತ್ತು ಹಿಡ್ಕೊಂಡು ಅವರಿಗೆ ತಲೆ ಕೆಡಿಸಿ ಏನಾರ ಮಾಡಿ ಅವ್ರ ಮೇಲೆ 5 ಲಕ್ಷ ಕೊಡ್ರಿ, 10 ಲಕ್ಷ ಮೆರವಣಿಗೆ ಮಾಡೋದು, ಈ ಕೆಲಸ ಹಳೇದಾತಲ್ಲ. ಜನ ಅಲ್ಲ ಇವ್ರ ಬಗ್ಗೆ ಏನು ಗೊತ್ತಿದೆ. ಆಗ್ಲೆಲ್ಲ ಅದನ್ನ ಊರು ಹಾಳು ಮಾಡೋ ಅಗತ್ಯ ಇಲ್ಲ. ಪಾಪ ಅದ್ರ ಜೊತೆಗೆ davanagere ಬೆಂಕಿ ಹಚ್ಚ ಕೆಲಸ ಬಿಟ್ಟು ಬಿಡ್ಲಿ, ಅಭಿವೃದ್ಧಿ ನಮ್ ಜೊತೆಗೆ ಇರ್ಲಿ. ಅದ್ರ ಜೊತೆಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಮೆಂಟಲ್ ಹಾಸ್ಪಿಟ್ಲ್ಗೂ ಸೇರ್ಸ್ಕೋಬೇಕು ಅಂತ ಕೇಳ್ಕೊಂತೀವಿ. ಅದ್ರ ಜೊತೆಗೆ ಸತೀಶ್ ಪೂಜಾರಿ ಬಗ್ಗೆ ಭಾರಿ ಮಾಡಿದ. ಏನು ಮಾಡೋದ್ ಬೇಡ. ಇವನು ಅವ್ರ ಮಗನ್ನ, BP Harish ಅವ್ರ ಮಗನ್ನ ಸತೀಶ್ ಪೂಜಾರಿ ಮಾತಾಡ್ದಂಗೆ ಒಂದ್ ನಾಲ್ಕೈದು ಕಡೆ ಮಾತಾಡ್ಸಕ್ ಹಚ್ಚಿರಿ ಸಾಕು. ಅವನು ದುಡಿಮೆಗೆ ಹಚ್ಚಿಬಿಟ್ಟಿದ್ದಾನೆ ಚೆನ್ನಾಗಿ. BP Harish ಅವ್ರ ಮಗನಿಗೆ ಒಳ್ಳೆ ದುಡಿಮೆಗೆ ಹಚ್ಚಿ ಬೋರ್ಡ್ಗಳು ಅವು ದುಡಿಮೆ ಕಾಂಟ್ರಾಕ್ಟ್ ಮಾಡ್ಕೊಂಡು ಆರಾಮದ. ಇವ್ರು ಸಣ್ಣ ಸಣ್ಣ ಬಡ ಮಕ್ಕಳಿಗೆ ಅವ್ರ ಇವ್ರಿಗೆ ಹಚ್ಚಿ ಇವತ್ತು ಊರ ಬೆಂಕಿ ಹಚ್ಚಿ ಸತೀಶ್ ಪೂಜಾರಿ ಮೇಲೆ ಭಾರಿ ಕಳಕಳಿ ಅವರಿಗೆ. ಆ ಕಳಕಳಿ ಇರೋದ್ರಿಂದ ಅವ್ರ ಮಗನ ಇವ್ರು ಏನ್ ಮಾತಾಡ್ತಾರೆ ಅದೇ ಟೈಪ್ ಸತೀಶ್ ಪೂಜಾರಿ ಯಾವ ಟೈಪ್ ಎಲ್ಲೆಲ್ಲಿ ಯಾವ್ದೋ ಧರ್ಮದ ಬಗ್ಗೆ ಮೆರವಣಿಗೆಗಳಲ್ಲಿ ಇನ್ನೊಂದು ಅವಾಸ್ ಮಾತಾಡ್ತಾನಲ್ಲ ಕೆಲವು ಹಗುರವಾಗಿ, ಆ ಟೈಪ್ ಮಾತಾಡಕ್ ಹೇಳಿ. ಬೇರೆ ಬಡ ಮಕ್ಕಳನ್ನ, OBC ಮಕ್ಕಳನ್ನ, ಹಿಂದುಳಿದ ಮಕ್ಕಳನ್ನ ಅವ್ರಿವ್ರ ಮೇಲೆ ಎತ್ಕಟ್ಟೋದು, ಊರ ಗಲಾಟೆ ಎಬ್ಸೋದು ಇವೆಲ್ಲ ಬಿಟ್ಟು ಬಿಡ್ಬೇಕು ಹರೀಶು. ಇಂಥವೆಲ್ಲ ಮಾತಾಡಿದ್ರೆ ಅವ್ರ ಮಕ್ಕಳನ್ನ ದಯವಿಟ್ಟು ಕರ್ಕೊಂಬಂದ್ ಫೀಲ್ಡಿಗೆ ಬಿಡ್ಬೇಕು ಅಂತೇಳಿ ನಾನು ಕೂಡ ಕೇಳ್ಕೊಂತೀನಿ.